ಎಲ್ರಿಗೂ ನಮಸ್ಕಾರ. ಗುಡುಪಲ್ಲಿ ಗ್ರಾಮ, ಗುಡುಪಲ್ಲಿ ಪಂಚಾಯಿತಿ, ಬೈರ್ಕುರೋಬ್ಲು, ಮುಳಬಾಗಿಲು ತಾಲೂಕು. ಗುಡುಪಲ್ಲಿನಲ್ಲಿ ನಾಗರಾಜ್ ಮತ್ತು ಕವಿತಮ್ಮ ಅವರ ಮಗಳಾದ ಹರ್ಷ ಅವರು ಮುಳಬಾಗಿಲು ಸರ್ಕಾರಿ ಶಾರದಾ ಹೈಸ್ಕೂಲ್ನಲ್ಲಿ SSLCನಲ್ಲಿ ಫಸ್ಟ್ ರ್ಯಾಂಕ್ ಬಂದು, ಗುಡುಪಲ್ಲಿ ಬೈರ್ಕೂರು ಹೋಬ್ಳಿನಲ್ಲೇ ಫಸ್ಟ್ ರ್ಯಾಂಕ್ ಬಂದು 97% ಹೋಬ್ಳಿನಲ್ಲೇ ಫಸ್ಟ್ ಆಗಿ ಬಂದಿದ್ದಾರೆ ಹರ್ಷ ಅವರು. ಅವರು ಪರವಾಗಿ ನಮ್ಮ ನಗವಾರ ಸತ್ಯಣ್ಣನವರು, ಟಮಾಟ ಮಾಲೀಕರು ಆದಂಥ ಮತ್ತು ಮುಳಬಾಗಿಲು ತಾಲೂಕಿನ ಸಮಾಜ ಸೇವಕರಾದಂಥ, ಒಳ್ಳೆ ಗೌರವಾನ್ವಿತರು, ಒಳ್ಳೆ ಜನರ ಮೇಲೆ, ರೈತರ ಮೇಲೆ ಒಳ್ಳೆ ಅಭಿಮಾನವನ್ನು ಇಟ್ಟು ನಾವು ಬಂದು, ಅಣ್ಣ, ಈ ಥರ ಮಗಳು ಈ ಥರ ಬಂದಿದ್ದಾರೆ ನೋಡಿ ಅಂತ ನಾವು ಬಂದು ಅಣ್ಣ ಅವ್ರ ಹತ್ರ ಹೇಳಿದ್ವು. ಅಣ್ಣ ಅವರು ಸರಿನಪ್ಪ, ನನ್ನಿಂದ ಆಗುವ ಸಹಾಯ ನಾನು ಮಾಡ್ತೀನಿ ಅಂತ ಆ ಹುಡುಗಿ ಮೇಲೆ ಅಭಿಮಾನ ಇಟ್ಟು ಸಹಾಯ ಮಾಡಿ ದೇವಸ್ಥಾನಗಳಿಗೆ, ರೈತರಿಗೆ, ಕಲ್ಯಾಣೋತ್ಸವಗಳಿಗೆ, ಮದುವೆ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ಒಳ್ಳೆ ಸಹಕಾರವನ್ನು ನಮ್ಮ ಸತ್ಯಣ್ಣನವರು ಮಾಡ್ತಾ ಇದ್ದಾರೆ. ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಅಭಿನಂದನೆಗಳನ್ನು ಬಯಸ್ತಾ ಇದ್ದೀವಿ.